ಮಲಗಾಣ ಗ್ರಾಮದಲ್ಲಿ 15ನೇ ಹಣಕಾಸಿನ ಅಡಿಯಲ್ಲಿ 22 ಲಕ್ಷ ರೂಪಾಯಿ ಹಣ ಲೂಟಿ ಮಾಡಿದ ಅಭಿವೃದ್ಧಿ ಅಧಿಕಾರಿ. ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮಲಘಾಣ ಗ್ರಾಮ ಪಂಚಾಯಿತಿಯಲ್ಲಿ 15ನೇ ಹಣಕಾಸಿನಲ್ಲಿ 22 ಲಕ್ಷ ರೂಪಾಯಿ ಹಣವನ್ನು ಲೂಟಿ ಮಾಡಿದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬಶೀರ ಚಿಕ್ಕಲಕಿ. ತಾಲೂಕು ಪಂಚಾಯಿತಿ ಅಧಿಕಾರಿಗಳು ನಾವು ಕಾಲ್ ಮಾಡಿ ಕೇಳಿದರೆ ಉಡಾಫೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. Mahayuddha news state Karnataka report. Taluk panchayat ಅಧಿಕಾರಿಗಳಿಗೆ ಕಾಲ್ ಮಾಡಿದರೆ ಯಾವುದೇ ರೀತಿಯಲ್ಲಿ ಸ್ಪಂದನೆ ನೀಡ್ತಾ ಇಲ್ಲ. ಈ ಸುದ್ದಿ ನೋಡಿದ ಮೇಲಾದರೂ ಅಧಿಕಾರಿಗಳು ಇವರ ಮೇಲೆ ಕ್ರಮವನ್ನು ಕೈಗೊಳ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಒಂದು ವೇಳೆ ಕ್ರಮವನ್ನು ಕೈಗೊಳ್ಳದೇ ಇದ್ದರೆ ಬರುವ ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾ ಪಂಚಾಯತಿ ಎದುರುಗಡೆ ಪ್ರತಿಭಟನೆಯನ್ನು ಮಾಡಲಾಗುತ್ತದೆ ಅಂತ ಎಚ್ಚರಿಕೆಯನ್ನು ನೀಡಿದರು. ಈ 15ನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ ತಾಲೂಕು ಪಂಚಾಯತ್ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ಅದಕ್ಕೆ ಇವರು ಉಡಾಫೆ ಉತ್ತರವನ್ನು ಕೊಡ್ತಿದ್ದಾರೆ. ಈ ಸುದ್ದಿ ನೋಡಿದ ಮೇಲಾದರೂ ಜಿಲ್ಲಾಧಿಕಾರಿಗಳು ಯಾವ ರೀತಿ ಕ್ರಮವನ್ನು ಕೈಗೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವರದಿ ಶಂಕರಗೌಡ ಹಚಡದ್, MAHAYUDHA NEWS.
ಮೇಡಮರ ಏನೈತ್ರಿ ಅದು?
ಹಲೋ.
ಹಲೋ ರೀ.
ಹಾಂ, ಹೇಳಿ ಸರ್.
ಮೇಡಮರ, ಮತ್ತೆ ಏನು ರೀ ಬಶೀರ್ PDO ಒಂದು ಏನು ಮತ್ತೆ ಏನು ರೀ ಮೇಡಮರ, ನೀವು ನಮ್ಗೆ ಸಾಕಾಯ್ತು ರೀ. ಮತ್ತು ನೀವೇನು ರೆಸ್ಪಾನ್ಸ್ ಮಾಡಲ್ಲ.
ಹೋಗ್ರಿ ಮತ್ತೆ ಹಾಕ್ರಿ, ಎಲ್ಲೆಲ್ಲಿ ಹಾಕ್ತೀರಿ ಹಾಕ್ಬಿಡ್ರಿ ಹೋಗಲಿ. ಏನು ಹೇಳೋದು ಅವ್ನ್ಗೆ? ಎಷ್ಟು ಸಲ ಹೇಳಬೇಕು ಮಿಷ, ಎಷ್ಟು ಸಲ ಕೇಳಿಸ್ಬೇಕು, ಎಷ್ಟು ಸಲ ಮಾತಾಡಬೇಕು?
ಇಲ್ಲ ರೀ ಮೇಡಮರ, ನಾವು ನಿಮಗೆ ಮನವಿ ಕೊಡ್ಲಿಕ್ಕೆ ಬಂದಾಗ ನೀವು ಅಲ್ಲಿ ಮೀಟಿಂಗ್ ಇದೀನಿ, ಅಲ್ಲಿ ಇದೀನಿ, ಇಲ್ಲಿ ಇದೀನಿ ಅಂತ ನೀವು ಹೇಳ್ತೀರಿ.
ಇಷ್ಟೇ ನಾವು ಈಗ. ಹೌದು, ಮತ್ತೆ ಹಂಗೆ ಐತ್ರಿ ಸರ. ಮೀಟಿಂಗ್ ಐತಿ, ನಾವು ಖಾಲಿ ಕೂತಿಲ್ಲ ರೀ, ಖಾಲಿ ಕೂತಿಲ್ಲ ರೀ, ನಾ ಖಾಲಿ ಕೂತಿಲ್ಲ.
ಹೌದು ರೀ, ನಿಮ್ಮ ಪಂಚಾಯ್ತಿಯಾಗ ಯಾರೂ ಇರಲ್ಲೇನು ರೀ?
ಖಾಲಿ ಕೂತ್ರೆ ಬರ್ರಿ ಅಂತ ಹೇಳ್ತೀನಿ. ನೋಡಿರಿ, ರಾಮನಳ್ಳಿಗೆ ಹೋಗಿ ನೋಡಿರಿ, ಮತ್ತೆ ಅಲ್ಲಿ ನಾಳೆ ಜನಸ್ಪಂದನ ಐತಿ, ಅಲ್ಲೇ ಓಡಾಡಿ ನಾವು ಮಾಡಿದ ಕೆಲಸ.
ಮೇಡಮರ, ನೀವು ಖಾಲಿ ಇದ್ದೀರೋ ಬಿಟ್ಟಿರೋ ಅದು ನನಗೆ ಹೇಳಕ್ಕೆ ಹೋಗ್ಬೇಡ್ರಿ.
ಹಂಗೈತಿ.
ನಾ ಏನು ಹೇಳಾಕತ್ತೀನಿ,
ಹಾಂ, ಮತ್ತೆ ಆಯ್ತು ಬಂದು ನೀವು ಹೇಳ್ತೀರಲ್ಲ, ಮತ್ತೆ ಅಲ್ಲಿ ಇದ್ದೀನಿ ಇಲ್ಲಿ ಇದೀನಿ ಅಂತ ನೀವು ಹೆಂಗೆ ಹೇಳ್ತೀರಿ? ಮತ್ತೆ ಹೇಳಿ ನೋಡೋಣ. ಮೀಟಿಂಗ್ ಇದ್ದಾಗ ಮೀಟಿಂಗ್ ಐತೆ ಹೇಳಿ, ಈ ವಿಷಯ ಐತಿ ಅಂತ ಹೇಳ್ತೀನಿ ರೀ, ಇಲ್ಲಾಂದ್ರೆ ಬಂದಿಲ್ಲ ಅಂತ ಹೇಳ್ತೀನಿ ರೀ.
ನಿಮ್ಮ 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 ಕೆಳಗ ಅಧಿಕಾರಿಗಳು ಯಾರೂ ಇರಲ್ಲೇನು ರೀ ತಾಲೂಕು ಪಂಚಾಯ್ತಿಯಾಗ ಕಾರ್ಯನಿರ್ವಾಹಕರ?
ಅದಾರಲ್ಲ ಮತ್ತೆ.
ಮತ್ತು ಅವ್ರ ಕೈಯಾಗ ಕೊಡು ಅಂತ ಹೇಳ್ಬೇಕು ರೀ ಮೇಡಮ್, ನೀವು ತಗೋ ಅಂತ ಹೇಳ್ಬೇಕು ರೀ ಅವ್ರಿಗೆ ಲೆಟ್ರ.
ಏನು ಕೈಯಾಗ ಕೊಡ್ಬೇಕು? ಯಾರಿಗೆ?
ಅವ್ರು ನಿಮ್ಮ ತಾಲೂಕು ಪಂಚಾಯ್ತಿಯಾಗ ಇಲ್ರಿ?
ಹಾಂ, ತಾಲೂಕು ಪಂಚಾಯ್ತಿ ಕೊಡಬೇಕಾ?
ನಾ ತಾಲೂಕು ಪಂಚಾಯ್ತಿ ನಿಮಗೆ ಕೂಡ್ಲಿಕ್ಕೆ ಬಂದಾಗ ನೀವು ಇರಲಿಲ್ಲ ಅಂದ್ರೆ ಅಲ್ಲಿ ಯಾರಿಗಾರಾದ್ರೂ ಹೇಳ್ಬೇಕು ರೀ ಅವ್ರು ತೊಗೊಂಡು ರಿಸಿಪ್ಟ್.
ಯಾಕಂದ್ರೆ ನಾನು ನನ್ನ ಭೇಟಿ ಆದ್ರೆ ಮತ್ತೆ ಸ್ವಲ್ಪ ಇದು ಆಕೈತಿ. ಅವ್ರೇನು ತಗೋತಾರೆ ಎಲ್ಲಾರು, ಮತ್ತೆ ಅದು ಆತಾರ. ಇದೂ ಇಲ್ಲ, ಸರಿ ಇಲ್ಲ. ನಾವು ಒಂದು ಮೂರು ಮಂದಿ ಮೂರು ದಿವಸ ಇವ್ನು ಮಾಡ್ತಾನೆ, ಅಲ್ಲಿ ಮಾಡ್ತಾನೆ ಅವ ಮನುಷ್ಯ.
ಅದು ನನಗೆ ಬೇಕಿಲ್ಲ ರೀ ಮೇಡಮರೇ.
ನಾಳೆಗೆ ಬರ್ರಿ, ನಾಳೆಗೆ.
ನೀವು ಬಾ ಅಂದಾಗ ನಾವು ಬರ್ಲಿಕ್ಕೆ ಇದಿಲ್ಲ ರೀ ಮೇಡಮರ. ನಾ ಮಾತ್ರ CO complaint ಮಾಡ್ತೀನಿ ನೋಡಿರಿ.
ಆಯ್ತು ಆಯ್ತು, ನೀವು ಯಾವಾಗ ಬರ್ತೀರಿ ಬರ್ರಿ.
ಲೆಟ್ರ್ ಕೊಡು ಅಂದಾರೆ ZP ಆಫೀಸ
ನಮ್ಮ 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 ಯಾಕೆ ಕಂಪ್ಲೇಂಟ್ ಮಾಡಿದೆ? ನಾ ಇದ್ನೇನು ರೀ ಹಿಂದೆ? ಈಗ ಬಂದೀನಿ ನಾನು ಬರುದ.
ಮೇಡಮರ, ನಾ ನಿಮಗೆ ಎಷ್ಟು ಹೇಳಾಕತ್ತೀನಿ ರೀ, ನಿಮಗೆ ಲೆಟ್ರ್ ನಾನು ಕೊಡ್ತೀನಿ ಅಂದ್ರೆ ನೀವು ಯಾಕೆ ಇದು ಮಾಡಿಲ್ಲ ರೀ?
ಮತ್ತು ರೀ ನಾನು ನಾನು ತಿಳಿಸಿ ಹೇಳಾಕತ್ತೀನಿ ಅವಂಗೆ. ಬಸ್ಸಿ ಚಿಕ್ಕಲಿಗೆ ತಿಳಿಸಿ ಹೇಳಕತ್ತೀನಿ, ಭಾಳ ತಿಳಿಸಿ ಹೇಳಕತ್ತಾರ. ನಾನು ತಿಳಿಸಿ ಹೇಳಕತ್ತೀನಿ, ನಿನ್ನ ಮರ್ಜಿ ಅಂತ ಹೇಳೀನಿ. ಎಷ್ಟು ಸಲ ಹೇಳಿರ್ತೀರಿ ಅವ್ರಿಗೆ?
ನನಗೆ ನಾ ZP ಆಫೀಸಾಗ ಮಾತಾಡೀನಿ ರೀ ನಾ ಆಲ್ರೆಡಿ. ಅವ್ರು ಬಾ ಅಂದಾರೆ, ನಾ ವೇಟಿಂಗ್ ಮಾಡಾಕತ್ತೇನೆ ರೀ.
ಹಾಂ
ನಾ ಇನ್ನೊಂದು ಸರಿ ನೋಡಮ್ಮ ಬರ್ತೀರೇನೋ ಅದೇ ನಾ ವೇಟಿಂಗ್ ಮಾಡಾಕತ್ತೇನೆ ರೀ. ಮತ್ತು ನೀವು ನಾ ಸೀದಾ ಲೆಟ್ರ್ ಕೊಟ್ಟು ಬಿಡ್ತೀನಿ ನೋಡಿರಿ. ನಾನು ಏನು ಮುಲಾಜಿ ಹಿಡಿಯಲ್ಲ ರೀ, ನಾ ಲೆಟ್ರ್ ಕೊಟ್ಟು ಬಿಡ್ತೀನಿ.
ಹಾಂ, ನನ್ನ ಹೆಸರು ಕೊಡಬೇಡ್ರಿ, ಬೇಕಾದ್ರೆ ಅವನ ಹೆಸರು ಕೊಡಿರಿ. ಬೇಕಾದ್ರೆ ಬಂದು ತನಿಖೆ ಮಾಡಿ ನಿಮ್ಮ ಕೈಯಾಗ ಕೊಟ್ಟು ಹೋಗ್ತಾರೆ.
ಅದು ಹೌದು ರೀ, ನಿಮ್ಗೆ ನಾ ಹೇಳೀನಿಲ್ಲ, ನೀವು ಒಬ್ಬರು ತಾಲೂಕು ಪಂಚಾಯ್ತಿ ಅಧಿಕಾರಿಗಳಿಲ್ಲ ರೀ ನೀವು?
ಅವ್ರ ಹೆಸ್ರಲ್ಲಿ ಕೊಡಿರಿ. ಅಧಿಕಾರಿ ಹೆಸ್ರೇನಾತು ಈ ಥರ ನಾವು ನಿಮ್ಮ ಹೆಸ್ರಲ್ಲಿ ಕೊಡ್ತೀವಿ ಅಂತಂದ್ರೆ ಏನು ಅರ್ಥ ಇದು?
ಮತ್ತು
ನಾವು ಇದ್ದೇವೆ ಅವಾಗ ಮಾಡೋ ತೆಗಿಯೋ ಹೊತ್ತಿಗೆ, ಕೆಲಸ ಮಾಡುವ ಹೊತ್ತಿಗೆ ನಾವು ಇದ್ದಿದ್ದಿಲ್ಲಲ್ಲ.
ಹೌದು, ನೀವು ಇರಲಿ, ನೀವು ಇರಲಿ ಬಿಡಿರಿ ಮೇಡಮ್ ಅವ್ರು. ಒಬ್ಬರು ನೀವು ತಾಲೂಕು ಪಂಚಾಯ್ತಿ ಅಧಿಕಾರಿಗಳು ಇದ್ದೋರಿಗೆ ಕೊಡ್ಬೇಕಂತ ರೂಲ್ಸ್ ಅದೇನು ರೀ?
ಆಯ್ತು ರೀ, ನೀವು
ಹಾಂ, ನಿಮ್ಮ ಗಮನಕ್ಕೆ ತಂದು ನಾ ಅದು ಬೇಕಾಗಿಲ್ಲ ರೀ ನಿಮಗೆ.
ಅಲ್ಲ ಇಂಥವು ಭಾಳ ಇರ್ತಾವ, ಒಂದು ತಂದು ಕೊಡಿರಿ. ನಾಳೆಗೆ ಬರ್ರಿ, ಬೇಕಾದ್ರೆ ನಾ ಇರ್ತೀನಿ, ಬಂದು ಕೊಟ್ಟು ಹೋಗಿರಿ.
ನಿಮ್ಮ.